ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ನನ್ನ ಹೆಸರು ಶಶಿ. ನಾನು ಶಶಿ delhi cars founder. ನಾನು ಡೆಲ್ಲಿನಿಂದ cars ಪರ್ಚೇಸ್ ಮಾಡಿ ಕರ್ನಾಟಕ ಮತ್ತು ಆಂಧ್ರವರೆಗೆ ಸೇಲ್ ಮಾಡ್ತೀನಿ. ನನ್ನ ಮುಖ್ಯ ಉದ್ದೇಶ ಕಡಿಮೆ ಬೆಲೆಗೆ ಚೆನ್ನಾಗಿರೋ ಕಾರ್ ಎಲ್ಲರಿಗೆ ತಗೊಬರ್ಬೇಕಂತ ನನ್ನ ಪ್ರಯತ್ನ. ನನ್ನ ಚಾನಲ್ ನೋಡೋರಿಗೆ ಸ್ವಲ್ಪ ಜನಕ್ಕೆ ಸ್ವಲ್ಪ ಡೌಟ್ಸ್ ಇರುತ್ತೆ. ಅವ್ರ ಕ್ಲಾರಿಫಿಕೇಷನ್ಗಾಗಿ ಮತ್ತು ಹೊಸಬ್ರಿಗಾಗಿ ಈ ವಿಡಿಯೋ ನಾನು ಡೀಟೇಲಾಗಿ ನಮ್ಮ ಹತ್ರ ಕಾರ್ ಪರ್ಚೇಸಿಂಗ್ ಪ್ರೊಸೀಜರ್ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡಬೇಡ, ಕಂಟೆಂಟ್ ಫುಲ್ಲಾಗಿ ನೋಡಿ, ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ ಏನು ಪ್ರೊಸೀಜರ್ ಅಂತ. ಈಗ ಪ್ರೊಸೀಜರ್ ನೋಡಿದರೆ ನಮ್ಮ ಚಾನಲಲ್ಲಿ ಪೋಸ್ಟ್ ಮಾಡೋ ವೆಹಿಕಲ್ಸ್ ನಾನೇ ಡೆಲ್ಲಿನಿಂದ ಪರ್ಚೇಸ್ ಮಾಡಿ ತಗೊಬರ್ತೀನಿ. ಇಂಟ್ರೆಸ್ಟ್ ಇರೋ ಬೈಯರ್ಸ್ ನಮ್ಮ ಆ್ಯಡ್ನ ವಿಸಿಟ್ ಆಗಿಬಿಟ್ಟು ನಿಮಗೆ ಇಷ್ಟ ಇರೋ ವೆಹಿಕಲ್ ಫುಲ್ ತರೋವಾಗಿ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆಗಿದ್ರೇ ಪರ್ಚೇಸ್ ಮಾಡಿ, ಇದಕ್ಕೆ ಏನೂ ಚಾರ್ಜಸ್ ಇಲ್ಲ. ಇನ್ನೊಂದು ಪ್ರೊಸೀಜರ್, ಎಲ್ಲರಿಗೆ ಎಲ್ಲ ಕಾರ್ ಇಷ್ಟ ಆಗುತ್ತೆ ಅಂತ ನಾವು ಅನ್ಕೊಳಕ್ಕಾಗಲ್ಲ. ಸ್ವಲ್ಪ ಜನಕ್ಕೆ ಸ್ವಲ್ಪ ಮಾಡಲ್ಸ್ ಇಷ್ಟ ಆಗುತ್ತೆ, ಸ್ವಲ್ಪ ಇಷ್ಟ ಆಗಲ್ಲ. ಸೊ ನಿಮಗೆ ಇಷ್ಟ ಇರೋ car brand and model variant ನನಗೆ ಹೇಳಿದರೆ ನಾನು ಡೆಲ್ಲಿನಲ್ಲಿ ವೆಹಿಕಲ್ ಸರ್ಚ್ ಮಾಡ್ತೀನಿ. ನಿಮ್ಮ ಪ್ರಿಫರೆನ್ಸ್ಗೆ ಸೆಟ್ ಆಗೋ ಕಾರ್ ಮ್ಯಾಚ್ ಆಗಿದ್ದರೆ ನಾನು ನಿಮಗೆ car details and car photo share ಮಾಡ್ತೀನಿ. ನಿಮಗೆ ಕಾರ್ ಇಷ್ಟ ಆಗಿದರೆ ನೀವು ಡೈರೆಕ್ಟ್ ಡೆಲ್ಲಿಗೆ ಬಂದುಬಿಟ್ಟು ಕಾರ್ ಚೆಕ್ ಮಾಡ್ಕೊಬಿಟ್ಟು ಕಾರ್ ಪರ್ಚೇಸ್ ಮಾಡ್ಬೋದು. ಇಲ್ಲಾಂದರೆ ನಾವೇ ನಮ್ಮ ಆ್ಯಡ್ಗೆ ಕಾರ್ ತಗೊಂಬರ್ತೀವಿ, ನೀವು ಬಂದುಬಿಟ್ಟು ಕಾರ್ ಚೆಕ್ ಮಾಡ್ಕೊಬಿಟ್ಟು ನೀವು ಪರ್ಚೇಸ್ ಮಾಡ್ಬೋದು. ಸೊ ಡೈರೆಕ್ಟ್ ವೆಹಿಕಲ್ ನೋಡಿದ್ರೆ ನಿಮಗೆ ಒಂದು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಬರುತ್ತೆ. Vehicle condition, documents and service history ಎಲ್ಲ ಚೆಕ್ ಮಾಡ್ಕೊಬಿಟ್ಟು ನೀವು ಫುಲ್ ಪೇಮೆಂಟ್ ಮಾಡಿಬಿಟ್ಟು ನೀವು ವೆಹಿಕಲ್ ತೊಗೊಂಡೋಗ್ಬೋದು. ಡೆಲ್ಲಿನಲ್ಲಿ ನಾನು ಏನು ಪ್ರೈಸ್ಗೆ ಪರ್ಚೇಸ್ ಮಾಡ್ತೀನೋ ಇಲ್ಲಿ ಸೇಮ್ ಪ್ರೈಸ್ಗೆ ನಾನು ಸೇಲ್ ಮಾಡ್ತೀನಿ. ನಾನು ವೀಡಿಯೋలో ಹೇಳ್ತಾರ ಒಂದು ವೆಹಿಕಲ್ಗೆ ನನ್ನ ಕಮಿಷನ್ 20,000 ಚಾರ್ಜ್ ಮಾಡ್ತೀನಿ ಆ್ಯಂಡ್ 20,000ರಿಂದ 25,000 ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಅಡಿಷ್ನಲ್ ಆಗಿ ಇರುತ್ತೆ. ನಾನು ಪರ್ಚೇಸ್ ಮಾಡೋ ಎಲ್ಲ ವೆಹಿಕಲ್ ನಾನು full inspection and vehicle history ಎಲ್ಲ ಚೆಕ್ ಮಾಡ್ಕೊಬಿಟ್ಟು ಎಲ್ಲ ಚೆನ್ನಾಗಿದ್ದರೆ ಮಾತ್ರ ವೆಹಿಕಲ್ ಪರ್ಚೇಸ್ ಮಾಡ್ತೀನಿ. ಸೊ ನಾನೇ ಸ್ಟಾರ್ಟಿಂಗಲ್ಲಿ ಇನ್ವೆಸ್ಟ್ ಮಾಡಿ ವೆಹಿಕಲ್ ತೊಗೊಬರ್ಬೇಕಂದ್ರೆ ವೆಹಿಕಲ್ ಕಂಡೀಷನ್ ಚೆನ್ನಾಗಿದ್ದರೆ ಮಾತ್ರ ತಗೊಬರ್ತೀನಿ. ನಿಮಗೆ ಏನೂ ಡೌಟ್ಸ್ ಬೇಡ, ಆರಾಮಾಗಿ ವೆಹಿಕಲ್ ತೊಗೋಬೋದು. ವೆಹಿಕಲ್ని ಸೇಲ್ ಏನೋ ಮಾಡಿದ್ದೀನಿ ಅಂತಾನೇ ಇಲ್ಲ, ನೀವು ಇನ್ನೊಂದು 10 ಜನಕ್ಕೆ ಹೇಳ್ತಾರ ಚೆನ್ನಾಗಿರೋ ವೆಹಿಕಲ್ ಆ್ಯಂಡ್ ಬೆಸ್ಟ್ ಸರ್ವಿಸ್ ನಾನು ಕೊಡ್ತೀನಿ. ನಿಮಗೆ ಇನ್ನೂ ಏನೋ ಡೌಟ್ಸ್ ಇದ್ದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ, ನನ್ನ ನಂಬರ್ ಕೆಳಗಡೆ ಡೆಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಇವತ್ತು ನಾನು ನಿಮಗಾಗಿ MahindraXuv500 ತೊಗೊಂಬಂದಿದ್ದೀನಿ. ಪ್ರೆಸೆಂಟ್ ನಾನು ಡೆಲ್ಲಿಯಲ್ಲಿದ್ದೀನಿ. ಈ ಕಾರ್ ಕರ್ನಾಟಕ ಮತ್ತು ಆಂಧ್ರವರೆಗೆ ಯಾರಿಗಾನ ಸೇಲ್ ಮಾಡ್ತೀನಿ. NOC ಮತ್ತು ಇನ್ವಾಯ್ಸ್ ಕೊಡ್ತೀನಿ. ಲೈಫ್ ಟ್ಯಾಕ್ಸ್ ನೀವು ಪೇ ಮಾಡ್ಕೋಬೇಕು. ಕಾರ್ ಡೀಟೇಲ್ಸ್ ನೋಡಿದರೆ MahindraXuv500 W6 variant 2015 model single owner vehicle, only 59,000 kilometre run ಆಗಿದೆ. Genuine reading with service history available ಇದೆ. ನಮ್ಮ ಹತ್ರ ಪರ್ಚೇಸ್ ಮಾಡೋ ಎಲ್ಲ ವೆಹಿಕಲ್ಗೆ ಶೋರೂಮ್ ಸರ್ವಿಸ್ ಹಿಸ್ಟ್ರಿ ನಾವು ಕೊಡ್ತೀವಿ. ಈ ಕಾರ್ ಫ್ಯೂಲ್ ಟೈಪ್ ನೋಡಿದರೆ ಡೀಸೆಲ್ ವೆಹಿಕಲ್ ಆ್ಯಂಡ್ ಗೇರ್ಸ್ ನೋಡಿದರೆ manual gears. Car exterior excellent ಕಂಡೀಷನಲ್ಲಿದೆ, ಏನೂ ಮೇಜರ್ ಡ್ಯಾನ್ಸ್ ಸ್ಕ್ರ್ಯಾಚಸ್ ಆಗಿಲ್ಲ. ಮೈನರ್ ಸ್ಕ್ರ್ಯಾಚಸ್ ಎಲ್ಲ ಕಾರ್ಗೆ ಕಾಮನ್ ಆಗಿರುತ್ತೆ. ಮತ್ತು ಟೈರ್ಸ್ ನೋಡಿದರೆ 40% ಟೈರ್ಸ್ ಇದೆ. ಈ ಕಾರ್ ಇಂಟೀರಿಯರ್ ಫೀಚರ್ಸ್ ನೋಡಿದ್ರೆ air bag with ABS, power steering, power windows, music system, cruise control, central lock with 2 original keys available ಇದೆ. ಎಲ್ಲ ವರ್ಕಿಂಗ್ ಕಂಡೀಷನಲ್ಲಿದೆ. ಕಾರ್ ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದೆ, ಏನೂ ಡ್ಯಾಮೇಜ್ ಇಲ್ಲ. ಈ ಕಾರ್ ಇಂಜಿನ್ ಕಂಡೀಷನ್ ಎಕ್ಸಲೆಂಟ್ ಕಂಡೀಷನಲ್ಲಿದೆ. ಇಂಜಿನ್ ಪಿಕಪ್ ತುಂಬ ಚೆನ್ನಾಗಿದೆ. ಇಂಜಿನ್ ಸೈಡ್ನಿಂದ ಏನೂ ಪ್ರಾಬ್ಲಮ್ ಇಲ್ಲ. ಗೇರ್ ಬಾಕ್ಸ್ ಆ್ಯಂಡ್ ಸಸ್ಪೆನ್ಷನ್ ಚೆನ್ನಾಗಿದೆ, ಏನೂ ನಾಯ್ಸ್ ಬರ್ತಾ ಇಲ್ಲ.
ಕಾರ್ ಬಾಡಿ ನೋಡಿದರೆ ಪಿಲ್ಲರ್ಸ್ ABC, ಲೆಫ್ಟ್ನಲ್ಲಿ 3 ಪಿಲ್ಲರ್ಸ್ ಆ್ಯಂಡ್ ರೈಟ್ನಲ್ಲಿ 3 ಪಿಲ್ಲರ್ಸ್, ಟೋಟ್ಲಿ 6 ಪಿಲ್ಲರ್ಸ್. ಏನೂ ಡ್ಯಾಮೇಜ್ ಇಲ್ಲ. Front side 2 legs and radiator ಪಟ್ಟಿ and left side apron and right side apron company pasting ಇದೆ. ಡೋರ್ಗೆ ಬರೋ ಲೈನಿಂಗ್ ಮತ್ತು ಬಾಡಿಗೆ ಬರೋ ಪಂಚಿಂಗ್ ಏನೂ ಡ್ಯಾಮೇಜ್ ಇಲ್ಲ. ಈ car non accidental car. Car documents ನೋಡಿದ್ರೆ HR 26 Haryana vehicle, comprehensive insurance ಇದೆ. ಕಾರ್ ಮೇಲ್ಗಡೆ ಹರಿಯಾಣದಲ್ಲಿ ಏನೂ ಫೈನಾನ್ಸ್ ಇಲ್ಲ, ಎಲ್ಲ ಪೇಪರ್ಸ್ ಫುಲ್ ಕ್ಲಿಯರ್ ಇದೆ. ಕಾರ್ ಕಾಸ್ಟ್ ಬಂದುಬಿಟ್ಟು 6,10,000, 6,10,000 ಓನರ್ ಅವರು ಹೇಳ್ತಾ ಇದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಇರುತ್ತೆ. NOC with invoice ಕೊಡ್ತೀವಿ. ಲೈಫ್ ಟ್ಯಾಕ್ಸ್ ನೀವು ಪೇ ಮಾಡ್ಕೋಬೇಕು. ನನ್ನ ಕಮಿಷನ್ ಒಂದು ವೆಹಿಕಲ್ಗೆ 20,000 ಇಸ್ಕೊತೀನಿ ಮತ್ತು 20,000ರಿಂದ 25,000 ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಇರುತ್ತೆ. ಇಲ್ಲಾಂದರೆ ನೀವೇ ಡೆಲ್ಲಿಗೆ ಬಂದುಬಿಟ್ಟು ಡೈರೆಕ್ಟಾಗಿ ವೆಹಿಕಲ್ ಪಿಕ್ ಮಾಡ್ಕೋಬೋದು. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಫಾರ್ ಮೋರ್ ವೆಹಿಕಲ್ ಅಪ್ಡೇಟ್ಸ್ಗೋಸ್ಕರ ನಮ್ಮ ಚಾನಲ್ನೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you.